ಹಲೋ ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ವಿಡಿಯೋದಲ್ಲಿ ನೀವೆಲ್ಲೋ ಒಂದು property ತೊಗೊಳ್ತೀರಾ, ಒಂದು ಸೈಟ್ ತೊಗೊಳ್ತೀರಾ, ಒಂದು ತೋಟ ತೊಗೊಳ್ತೀರಾ, ಒಂದು ಗದ್ದೆ ತೊಗೊಳ್ತೀರೋ, ಇಲ್ಲ ಎಂಟಿ ಲ್ಯಾಂಡ್ ತೊಗೊಳ್ತೀರಾ. ಆ ಟೈಮಲ್ಲಿ ತುಂಬ ಜನ ಬ್ರೋಕರ್ಸು ಅಥವಾ ಸೆಲ್ಲರ್ಸು ನಿಮಗೆ ಮೋಸ ಮಾಡ್ತಾ ಇರ್ತಾರೆ. ನಿಮ್ಗೆ ಗೊತ್ತಿರುತ್ತೆ, ಯಾರ್ದೋ property ಯಾರೋ ತೋರಿಸ್ತಾರೆ ಅಥವಾ ಯಾರ್ದೋ property ಎಲ್ಲೋ ತೋರಿಸ್ತಾರೆ, ಅವ್ರ property ಆಗಿರಲ್ಲ, ಬೇರೆ ಕಡೆ ಎಲ್ಲೋ ತೋರಿಸ್ತಾರೆ. ಸರ್ವೇ ನಂಬರ್ ಬೇರೆ ಇರುತ್ತೆ, ಡಾಕ್ಯುಮೆಂಟೇ ಬೇರೆ ಇರುತ್ತೆ, ಅಥವಾ ಇನ್ಯಾರಿಗೋ ರಿಜಿಸ್ಟರ್ ಆಗಿರುತ್ತೆ, ಇನ್ಯಾರಿಗೋ ಅಗ್ರಿಮೆಂಟ್ ಆಗಿರುತ್ತೆ. ಸೊ ಈ ಥರದ ಇಶ್ಯೂಗಳೆಲ್ಲ ನೀವು ಸರ್ವೇ ಸಾಮಾನ್ಯವಾಗಿ ಕೇಳ್ತಾ ಇರ್ತೀರ. ಸೊ ನಿಮಗೆ ಸಂಬಂಧಪಟ್ಟಿಲ್ಲ, ನೀವು ಯಾವ property ನೋಡ್ತೀರೋ ಅದಕ್ಕೆ ಸಂಬಂಧಪಟ್ಟಿಲ್ಲ ಬೇರೆ ಯಾವುದೋ property ತೋರಿಸ್ತಾ ಇರ್ತಾರೆ. ಸೊ ಅದನ್ನು ನೀವು ಒಂದು ಮೊಬೈಲ್ ಇಟ್ಕೊಂಡು, ನಿಮ್ಮ ಹತ್ರ ಏನೊಂದು ಸ್ಮಾರ್ಟ್ ಫೋನ್ ಇದೆ, ಆ್ಯಂಡ್ರಾಯ್ಡ್ ಫೋನ್ ಇದೆ ಅಥವಾ ಐಫೋನ್ ಇದೆ, ಆ ಸಿಂಪಲಾಗಿ ನಿಮ್ಮ ಮೊಬೈಲ್ ಇಟ್ಕೊಂಡು ಅವರ ಅಪ್ಪ ಏನಿದೆ ಆ ಬ್ರೋಕರ್ ಅಥವಾ ಸೆಲ್ಲರ್ಸ್ ಯಾರಿದ್ದಾರೆ ಅವರು ಕರೆಕ್ಟಾಗಿರೋ property ಅವ್ರು ಹೇಳಿದ್ದನ್ನೇ ತೋರಿಸ್ತಾ ಇದ್ದಾರೆ. ಆ property ಯಾರ ಹೆಸರಲ್ಲಿದೆ, ಅವ್ರು ಹೇಳೋದಕ್ಕೂ ಈ property ಇಲ್ಲಿ ಇರೋದಕ್ಕೂ ಹೆಸರು ಮ್ಯಾಚ್ ಆಗ್ತಿದೆಯಾ, ಇದೆಲ್ಲದನ್ನು ನಿಮ್ಮ ಅಂಗೈಲೇ ನೀವು ಚೆಕ್ ಮಾಡ್ಬೋದು. ಸೊ ಅದನ್ನು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಫಸ್ಟು ನೀವು ಒಂದು dishaank ಆ್ಯಪ್ ಅಂತ ಒಂದು ಪ್ಲೇಸ್ಟೋರಲ್ಲಿ ಬರುತ್ತೆ. ಅದು ಕರ್ನಾಟಕ ಸರ್ಕಾರದ ಒಂದು ಆ್ಯಪ್ dishaank. ನೀವು ನೋಡ್ಬೋದು, ಇಲ್ಲಿ ಕನ್ನಡದಲ್ಲಿ dishaank ಅಂತ ಬರುತ್ತೆ, ಇಂಗ್ಲೀಷಲ್ಲಿ ಓದೋದ್ರೆ ನಾವು dishaank ಅಂತ ಓದ್ತೀವಿ. ಸೊ ಇದನ್ನು ಓಪನ್ ಮಾಡ್ಕೊಬೇಕು. ನೆಕ್ಸ್ಟು ನಾವು ಇದನ್ನು ಇಲ್ಲೊಂದು ಏನು ಹೇಳಿ ಲೊಕೇಶನನ್ನು ನಾವು ಆನ್ ಮಾಡ್ಕೊಬೇಕು. GPS ಅಂತ ಏನು ಹೇಳ್ತೀವಿ, ಆ ಲೊಕೇಶನನ್ನು ಆನ್ ಮಾಡ್ಕೊಬೇಕು. ನೆಕ್ಸ್ಟ್ ಈ ಥರ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಗೆಟ್ ಸ್ಟಾರ್ಟ್ ಅಂತ ಕೊಡಬೇಕು. ಗೆಟ್ ಸ್ಟಾರ್ಟ್ ಅಂತ ಕೊಟ್ಟಾಗ ನೋಡಿ, ನೀವಿರೋ ಲೊಕೇಶನ್ದು ನೀಟಾಗಿ ಎಲ್ಲಿದ್ದೀರಾ. ನನ್ನ ಎಕ್ಸಾಂಪಲ್ ನೋಡಿ, ನಾನು ಶೃಂಗೇರಿ ಹತ್ರ, ನಮ್ಮ ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ಶೃಂಗೇರಿ ಹತ್ರ ಜೈಪುರ ಅಂತ ಅಲ್ಲಿದ್ದೀನಿ. ನೋಡಿ, ಅದ್ರ ಕ್ಲಿಯರಾಗಿ ಲೊಕೇಶನ್ ತೋರಿಸ್ತಾ ಇದೆ. ಸೊ ಎಕ್ಸಾಕ್ಟಾಗಿ ಎಲ್ಲಿದ್ದೀನಿ ಅಂತ ಅಂದ್ಬಿಟ್ಟು ಅಲ್ಲೊಂದು ಬ್ಲೂ ಡಾಟ್ ಬರ್ತಾ ಇದೆ ಗೊತ್ತಾ ನೋಡಿ, ಎಕ್ಸಾಕ್ಟಾಗಿ ಬ್ಲೂ ಡಾಟ್. ಓಕೆ, ಈ ಬ್ಲೂ ಡಾಟ್ ಏನಿದೆ ಎಕ್ಸಾಕ್ಟ್ ನಾವಿರೋ ಲೊಕೇಶನ್ ಎಕ್ಸಾಕ್ಟ್. ಇದು ಸ್ಯಾಟಲೈಟ್ ವ್ಯೂ ಅಲ್ಲಿ ಒಂದು 30 ಮೀಟರ್ಸ್ ಆ ಕಡೆ ಈ ಕಡೆ ವ್ಯತ್ಯಾಸ ಬರ್ಬೋದು. 30 ಮೀಟರ್ಸು ಅಂದರೆ ನೀವು ಸೈಟ್ ಎಲ್ಲ ನೋಡಬೇಕಾದ್ರೆ ಸ್ವಲ್ಪ ಅಂದರೆ ನಿಮಗೆ ಪಕ್ಕದ ಸೈಟು ಅಥವಾ ಈ ಥರ ವ್ಯತ್ಯಾಸ ಬರುತ್ತೆ. ಒಂದು ಎಕ್ಸಾಂಪಲು ಹತ್ತತ್ರ ಲೇಔಟ್ ಇದ್ದಾಗ ಪಕ್ಕದ ಲೇಔಟ್ದು ಈ ಥರ ಚೂಚೂರು ವ್ಯತ್ಯಾಸ ಬರುತ್ತೆ. ಸೊ ಆ ಥರ ನಿಯರ್ ಬೈ ಇದ್ದಾಗ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಒಂದು 30 ಮೀಟ್ರ್ ತನಕ ವ್ಯತ್ಯಾಸ ಬರುತ್ತೆ, ಕೆಲವೊಂದು ಟೈಮ್ 90 ಫೀಟ್ ತನಕ, ಕೆಲವೊಂದು ಟೈಮ್ 100 ಫೀಟ್ ತನಕ ವ್ಯತ್ಯಾಸ ಬರುತ್ತೆ. ಅದರಲ್ಲೂ ಕೆಲವೊಂದು ಏರಿಯಾದಲ್ಲಿ ಟೌನ್ ಲಿಮಿಟಲ್ಲಂತೂ ಎಕ್ಸಾಕ್ಟಾಗಿ ತೋರಿಸುತ್ತೆ. ಇನ್ನು ನೀವು ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಬರುವಂಥ ಲೇಔಟ್ಗಳು ಅಥವಾ ನಿಮಗೆ ಬೇರೆ ಬೇರೆ ಈ ರೂರಲ್ ಏರಿಯಾ ಲೇಔಟ್ಗಳು ಇಂಥಲ್ಲಿ ವ್ಯತ್ಯಾಸವನ್ನು ಕಾಣುತ್ತೆ. ಸೊ ನೀವು ನೋಡ್ಬೋದು ಎಕ್ಸಾಕ್ಟ್ ಬ್ಲೂ ಲೊಕೇಶನ್, ಅದು ನಮ್ಮ ಲೊಕೇಶನ್. ಸೊ ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂತಂದರೆ, ಆ ಬ್ಲೂ ಟಿಕ್ ಮೇಲೆ ನೀವು ಸುಮ್ಮನೆ ಜಸ್ಟ್ ಕ್ಲಿಕ್ ಮಾಡಿಬಿಟ್ಟಿದ್ರೆ ಸಾಕು. ಜಸ್ಟ್ ಆ ಬ್ಲೂ ಟಿಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸಾಕು.
ಓಕೆ, ಈ ಥರ ಓಪನ್ ಆಗುತ್ತೆ. ಮೋರ್ ಡೀಟೇಲ್ಸ್ ಅಂತ ಕೊಟ್ಟರೆ ಓಕೆ, ಈ ಥರ ಓನರ್ ಡೀಟೇಲ್ಸ್ ಅಂತ ಬರುತ್ತೆ. ಅಲ್ಲಿ ಸರ್ವೇ ನಂಬರ್ ಓಕೆ ಹಾಕಬೇಕು ನೀವು, ಅಂದರೆ ಅಲ್ಲೇ ಡಿಫಾಲ್ಟಾಗಿ ಬರುತ್ತೆ. ನೆಕ್ಸ್ಟ್ ಹಿಸ್ಸಾ ನಂಬರು ಬರುತ್ತೆ. ಸೊ ಯಾವುದಾದ್ರು ಹಿಸ್ಸಾ ಇದೆ ಅಂತ ನೋಡಿ, ಇಲ್ಲಿ ನಂಬರ್ 1, ಇಲ್ಲಿ ಈ ಸರ್ವೆ ನಂಬರಲ್ಲಿ 4 ಹಿಸ್ಸಾ ನಂಬರ್ ಇದೆ. ಸೊ ಓನರ್ ನೋಡಿ ಈ ಥರ ಬರುತ್ತೆ, ಎಷ್ಟು ಗುಂಟೆ ಜಾಗ ಇದೆ ಅಂತ. ನೆಕ್ಸ್ಟು ಓಕೆ ನೋಡಿ, ಇದು ನಾವು ಎಕ್ಸಾಕ್ಟಾಗಿ ಇರುವಂಥ ಲೊಕೇಶನ್, ಒಂದು ಸರ್ವೆ ನಂಬರು, ಹಿಸ್ಸಾ ನಂಬರು, ಈ ಲೇಔಟಲ್ಲಿ ನಾವು ಎಕ್ಸಾಕ್ಟಾಗಿ ಇದ್ದೀವಿ. ಸೊ ಈ ಥರ. ನೆಕ್ಸ್ಟು ಹಿಸ್ಸಾ ನಂಬರ್ 3, ಓಕೆ ಸೇಮ್, ಇದು ನಮ್ಮ ಅಕ್ಕಪಕ್ಕ ಲೇಔಟದು. ಹಿಸ್ಸಾ ನಂಬರ್ 2 ಮತ್ತು 3 ಅಕ್ಕಪಕ್ಕ ಲೇಔಟು. ಸೊ ಇಲ್ಲಿ ಬರುತ್ತೆ. ನೀವು ನೆಕ್ಸ್ಟ್ ನಾವು ಇದ್ರ ಮೇಲೆ RTC ಅಂತ ಕ್ಲಿಕ್ ಮಾಡಿದರೆ ಆ ಕಂಪ್ಲೀಟ್ ಲೇಔಟ್, ಅಂದರೆ ಈಗ ಲೇಔಟ್ ಆಗಿ ಇಂಡಿವಿಜುವಲ್ property ಆಗಿದೆ, ಈ ಸ್ವತ್ತುಗಳಾಗಿದೆ. ಬಟ್ ಕಂಪ್ಲೀಟ್ ಪ್ರಾಪರ್ಟಿದು ನಿಮಗೆ ಈ ಸ್ವತ್ತು ಬರುತ್ತೆ, ಸಾರಿ RTC ಬರುತ್ತೆ. ಓಕೆ, ಈಗ ನೋಡಿ ಇನ್ನೊಂದು ಸರಿ ಕ್ಲಿಕ್ ಮಾಡ್ತೀನಿ. ಆಗ I am not a robot ಅಂತ ಕೊಟ್ಟಿರಲಿಲ್ಲ. ಸೊ ನೋಡಿ ಇಲ್ಲಿ ಬರುತ್ತೆ ಈಗ ಅವ್ರದ್ದು 1 ಎಕರೆ 19 ಗುಂಟೆ. ಸೊ ಇದೆಲ್ಲ ಡೀಟೇಲ್ಸ್ ಬರುತ್ತೆ. ಪಾಂಡುರಂಗ ಸಾಲಿಯನ್ ಅಂತ ಅಂದ್ಬಿಟ್ಟು ಈ ಥರ ನೋಡಿ, ಯಾವ ಯಾವ ಬ್ಯಾಂಕಲ್ಲಿ ಲೋನ್ ಇದೆ ಎಲ್ಲ ಎಲ್ಲ ಕಂಪ್ಲೀಟು, ಯಾವ ವರ್ಷ ತೊಗೊಂಡಿದ್ದು, ಹಿಂಗಾರೇನು, ಅದು ಇದು ಎಲ್ಲ ಡೀಟೇಲ್ಸ್. ಸೊ ಯಾವ ಬ್ಯಾಂಕಿಗೆ ಇವರು ಈ ಡಾಕ್ಯುಮೆಂಟ್ ಇಟ್ಟು ಲೋನ್ ತೊಗೊಂಡಿದ್ದಾರೆ, ಅದು ಖುಲಾಸೆ ಆಗಿದೆಯಾ ಏನು ಅಂತ ಅಂದ್ಬಿಟ್ಟು ಎಲ್ಲ ಇನ್ಫಾರ್ಮೇಷನ್ ಬರುತ್ತೆ. ನೋಡಿ, ಕರಿಮನೆ ಜೈಪುರ ಬ್ಯಾಂಕ್ ಲಿಮಿಟೆಡು. ಸೊ ಎಲ್ಲೆಲ್ಲಿ ಇದನ್ನು ಅವರು ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು, ಯಾವ ವರ್ಷ ಮ್ಯೂಟೇಷನ್ ಅಂದರೆ ಯಾವಾಗ ತೊಗೊಂಡಿದ್ದು ಎಲ್ಲ ಡೀಟೇಲ್ಸು ಇದರಲ್ಲಿ ಬರುತ್ತೆ. ಓಕೆ, ಸೊ ಈ ಥರ ನಿಮ್ಮ ಪ್ರಾಪರ್ಟಿನ ನೀವು ನಿಮ್ಮ ಅಂಗೈಲಿ ನೀವು ಚೆಕ್ ಮಾಡ್ಕೊಬೋದು. ಅಂದರೆ ನೀವು ಯಾವ್ದಾದ್ರು property ನೋಡಬೇಕು ಅಂತಂದರೆ ನೀವು ನಿಮ್ಮ ಅಂಗೈಲೂ ಕೂಡ ಚೆಕ್ ಮಾಡ್ಕೊಬೋದು. ಸೊ ಇನ್ನೊಂದು ಸಿಂಪಲ್ ಟ್ರಿಕ್ಸ್ ಅಂತಂದರೆ, ಈಗ ನಿಮ್ಗೆ ಗೊತ್ತಿರ್ಬೋದು, ನಿಮ್ಮ ಅಕಸ್ಮಾತ್ ಬೇರೆ ಯಾರ್ದಾದ್ರು property ಸರ್ವೇ ನಂಬರ್ ಏನಾದ್ರು ಗೊತ್ತಿದ್ರೆ, ಸರ್ವೆ ನಂಬರು ನಿಮಗೆ ತಾಲೂಕು, ಜಿಲ್ಲೆ ಇವೆಲ್ಲ ಎಲ್ಲದೂ ಗೊತ್ತಿದ್ರೆ, ಸೊ ಈ ಥರನೂ ಚೆಕ್ ಮಾಡ್ಕೊಬೋದು. ಸೊ ಬೈ ಮ್ಯಾನ್ಯುವಲ್ ಡಿಸ್ಟಿಕ್ ಯಾವುದು ಅಂತೇಳಿ ನೋಡಿ, ಡಿಸ್ಟಿಕ್ ಯಾವುದು ಅಂತ, ನಾನಿರುವಂಥ ಚಿಕ್ಕಮಗಳೂರು ಡಿಸ್ಟಿಕ್. ಓಕೆ, ನೆಕ್ಸ್ಟು ತಾಲೂಕು, ನಾನಿರುವಂಥದ್ದು ಕೊಪ್ಪ ತಾಲೂಕು. ಹೋಬಳಿ ಯಾವುದು, ಕಾಸಬನ ಏನು ಮೇಗುಂದನ ಅಂತ ಇದು ಕಾಸಬ ಬರುತ್ತೆ. ಸೊ ವಿಲೇಜ್ ಯಾವುದಿದೆ ಅದು. ಓಕೆ, ಇಷ್ಟೊಂದು ವಿಲೇಜ್ಗಳು ಬರುತ್ತೆ. ಅದರಲ್ಲಿ ಯಾವ ವಿಲೇಜ್ ಬೇಕೋ ನಂದು ಯಾವ್ದು ವಿಲೇಜ್ ಅದು ನಾವು ಸೆಲೆಕ್ಟ್ ಮಾಡ್ಕೊಬೋದು. Next please enter survey number, survey number ಹಾಕಿ ನೀವು ಕೂಡ ಚೆಕ್ ಮಾಡ್ಕೊಬೋದು. ನಿಮ್ಮ ಸರ್ವೆ ನಂಬರ್ದು RTC ಕೂಡ ಚೆಕ್ ಮಾಡ್ಕೊಬೋದು ನಿಮ್ಮ ಅಂಗೈಲಿ, ಮೊಬೈಲಲ್ಲಿ. ಅದಕ್ಕಿಂತ ಮತ್ತೆ ತುಂಬ ಇನ್ಫಾರ್ಮೇಷನ್ ಅಂತಂದರೆ, ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಅಂತಂದರೆ, ಯಾರ್ದಾರು property ನೀವು ನೋಡೋಕ್ಕೆ ಹೋದಾಗ ಅವರು ಯಾವ್ದಾದ್ರು ಬ್ಯಾಂಕಿಗೆ ಆಧಾರ ಇಟ್ಟಿದ್ದಾರಾ, ಅಡ ಇಟ್ಟಿದ್ದಾರಾ ಬ್ಯಾಂಕಿಗೆ, ಅಥವಾ ಯಾವ್ದಾದ್ರು ಫೈನಾನ್ಸ್ ಕಂಪ್ನಿಗೆ ಅಡ ಇಟ್ಟಿದ್ದಾರಾ, ಅಥವಾ ಸೊಸೈಟಿಗೆ ಅಡ ಇಟ್ಟಿದ್ದಾರಾ, ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಬೋದು. ಜಸ್ಟ್ ಅಲ್ಲಿ ಹೋಗಿ ನಿಂತ್ಕೊಂಡು ಅಲ್ಲೋಗಿ ನಿಂತ್ಕೊಂಡು ಈ ಥರ ಬ್ಲೂ ಡಾಟ್ ಎಲ್ಲಿ ಬರುತ್ತೆ, ಸೊ ಆಲ್ಮೋಸ್ಟ್ ಒಂದು ಸ್ವಲ್ಪ ವ್ಯತ್ಯಾಸ ಬರುತ್ತೆ. ನೀವು ನೋಡಿಕೊಂಡು ನೀವು ಅದ್ರ ಮೇಲೆ ಚೆಕ್ ಮಾಡಿ RTCನ ಓಪನ್ ಮಾಡಿದಾಗ ನೀವು ಎಲ್ಲೆಲ್ಲಿ ಖುಲಾಸೆ ಅಂದರೆ ಆಧಾರ ಇಟ್ಟಿದ್ದಾರೆ, ಅದು ಖುಲಾಸೆ ಆಗಿದೆಯಾ, ಅದ್ರ ಮೇಲೆ ಯಾವಾಗ ಯಾವಾಗ ಎಲ್ಲೆಲ್ಲಿ ಲೋನ್ ತೊಗೊಂಡಿದ್ದಾರೆ, ಸೊ ಇದೆಲ್ಲ ಇನ್ಫಾರ್ಮೇಷನನ್ನು ನೀವು ಈ ಜಸ್ಟ್ ಒಂದು dishaank ಆ್ಯಪಲ್ಲಿ ನೀವು ತಿಳ್ಕೊಬೋದು. ಓಕೆ, I think ಒಂದು ಒಳ್ಳೆ ಇನ್ಫಾರ್ಮೇಷನ್ಸ್ ಅಂದ್ಕೊಳ್ತೀನಿ. ಒಂದು ಸೈಟ್ ಅಥವಾ ಒಂದು ನೀವು ಯಾವುದೇ property ಲ್ಯಾಂಡ್ ಅಥವಾ ಯಾವ್ದಾದ್ರು ಅಗ್ರಿಕಲ್ಚರ್ property ಯಾವುದನ್ನೇ ಚೆಕ್ ಮಾಡಬೇಕಾದ್ರೆ ನೀವು ಈಸಿಯಾಗಿ ನಿಮ್ಮ ಕೈಯಲ್ಲೇ ಇಷ್ಟೊಂದು ಸಿಂಪಲ್ಲಾಗಿ ಚೆಕ್ ಮಾಡ್ಬೋದು ಅಂತ ಅಂದ್ಕೊಳ್ತೀನಿ. ಓಕೆ, thank you ಸ್ನೇಹಿತರೆ, ಬಾಯ್ ಬಾಯ್.